ಸೋಮೇಶ್ವರ ದೇವಸ್ಥಾನ ಮತ್ತು ಕಡಲ ಕಿನಾರೆಯನ್ನ ಕೇಂದ್ರವಾಗಿಟ್ಟುಕೊಂಡು ಪ್ರವಾಸಿಗರನ್ನ ಆಕರ್ಷಿಸುವ ಇಕೋ ಟೂರಿಸಂ ರೂಪಿಸುವ ನಿಟ್ಟಿನಲ್ಲಿ ಭಾನುವಾರ ಎರಡನೇ ಸಭೆ ನಡೆಸಲಾಗಿದ್ದು, ಕೈಗೊಳ್ಳಬೇಕಾದಂತಹ ಕಾರ್ಯಗಳ ಬಗ್ಗೆ ನೀಲನಕ್ಷೆ ಸಭೆಯಲ್ಲಿ ಮಂಡಿಸಲಾಗಿದೆ. ಪ್ರವಾಸೋದ್ಯಮ ವಿನ್ಯಾಸಗಾರ ದಿನೇಶ್ ನಾಡರ್ ಅವರು ತಯಾರಿಸಿರುವ ನೀಲನಕ್ಷೆಯ ಬಗ್ಗೆ ನಿಶಾಂತ್ ಶೆಟ್ಟಿ ಸಭೆಗೆ ವಿವರಿಸಿದರು. ಸೋಮನಾಥ ದೇವಸ್ಥಾನ ಮಾಗಣಿಯ ತೀರ್ಥಕ್ಷೇತ್ರವಾಗಿದೆ. ಇಲ್ಲಿ ಈಶ್ವರ ದೇವಾಲಯ ಇದ್ದು, ಸಮುದ್ರ, ರುದ್ರಪಾದೆ, ಕೆರೆ ಮುಂತಾದ ಇತಿಹಾಸ ಪ್ರಸಿದ್ಧ ಕೇಂದ್ರಗಳಿವೆ. ಈ ಹಿನ್ನೆಲೆಯಲ್ಲಿ ಸುತ್ತಲಿನ ಗ್ರಾಮಸ್ಥರನ್ನ ಸೇರಿಸಿ ದೇವಸ್ಥಾನದ ಕಟ್ಟುಕಟ್ಟಲೆ ಆಧಾರವಾಗಿಟ್ಟು ಧಾರ್ಮಿಕ ಪ್ರವಾಸೋದ್ಯಮ ರೂಪೀಕರಿಸುವ ಅವಶ್ಯಕತೆ ಇದೆ. ಜಲಕ್ರೀಡೆ, ಸಾಹಸ ಕ್ರೀಡೆ, ಕರಕುಶಲ ವಸ್ತು ಪ್ರದರ್ಶನ ಮತ್ತು ಮಾರಾಟ, ರೋಪ್ ವೇ, ಸೈಕ್ಲಿಂಗ್, ದೇವಸ್ಥಾನ ಮತ್ತು ಅಬ್ಬಕ್ಕಲ ಇತಿಹಾಸ ಸಾರುವ ಮ್ಯೂಸಿಯಂ, ಗ್ಯಾಲರಿ, ಕಲಾಕೃತಿ, ಆಧ್ಯಾತ್ಮಿಕತೆ, ವರ್ಣಚಿತ್ರ, ಕಾರಂಜಿ ಮುಂತಾದ ಪ್ರದರ್ಶನಗಳ ವ್ಯವಸ್ಥೆಯನ್ನ ಮಾಡಬೇಕಾಗಿದೆ. ಕಲಾಕ್ಷೇತ್ರ, ಗುಡಿ ಕೈಗಾರಿಕೆ ತರಬೇತಿ ಮತ್ತು ಮಾರಾಟ ವ್ಯವಸ್ಥೆ, ಆರೋಗ್ಯ ಕೇಂದ್ರ, ಕಲಾವಿದರಿಗೆ ತರಬೇತಿ, ಸಾಹಿತ್ಯ, ರಂಗಭೂಮಿ ಕಾರ್ಯಕ್ರಮ ಆಯೋಜನೆ, ಮಕ್ಕಳಿಗೆ ತರಬೇತಿ ಮತ್ತು ಪ್ರದರ್ಶನ ವ್ಯವಸ್ಥೆ, ಪ್ರತಿಭೆಗಳ ಪ್ರದರ್ಶನಕ್ಕೆ ಅವಕಾಶ ಕಲ್ಪಿಸಬೇಕಿದೆ. ಪ್ರವಾಸೋದ್ಯಮದ ಜೊತೆಗೆ ಕ್ಷೇತ್ರಕ್ಕೂ ಪ್ರವಾಸಿಗರನ್ನ ಸೆಳೆಯುವ ಉದ್ದೇಶವನ್ನ ಹೊಂದಲಾಗಿದೆ. ಇದೊಂದು ದೊಡ್ಡ ಮಟ್ಟದ ಯೋಜನೆಯಾಗಿದ್ದು, ಪ್ರತಿಯೊಬ್ಬ ಆಸಕ್ತರನ್ನ ಸೇರಿಸಿ ಸಲಹೆ ಮಾರ್ಗದರ್ಶನ ಅನುಸರಿಸಿ ಗೋಕರ್ಣ, ಮುರುಡೇಶ್ವರಕ್ಕಿಂತಲೂ ಉನ್ನತ ಮಟ್ಟದಲ್ಲಿ ಪ್ರವಾಸೋದ್ಯಮ ತಾಣವಾಗಿ ಅಭಿವೃದ್ಧಿಪಡಿಸಬೇಕಾಗಿದೆ. ಇವೆಲ್ಲವನ್ನ ಮುಂದಿಟ್ಟುಕೊಂಡು ನೀಲನಕ್ಷೆ ತಯಾರಿಸಲಾಗಿದೆ ಎಂದು ತಿಳಿಸಿದರು.
ಸೋಮೇಶ್ವರ ಸೋಮನಾಥ ದೇವಸ್ಥಾನ ಈ ಮಾಗಣದ ಒಂಜಿ ಮಲ್ಲ ದೇವಸ್ಥಾನ, ಎಡ್ಡೆ ತೀರ್ಥಕ್ಷೇತ್ರ, ಈಶ್ವರನ ಸನ್ನಿಧಾನದ ಉಪ್ಪುನ ನೆಲೆ ನಿಂತನಂಚಿನ ಒಂಜಿ ಈತೆಡ್ಡೆ ದೇವಸ್ಥಾನ. ಆ ದೇವಸ್ಥಾನವು ತಾಗದನ ಕಡಲ್ ತಡಿ ಅಂಚನೆ ಆ ಕೆದು ಅತ್ತಡ ಈ ಒಂಜಿ ಪ್ರದೇಶ ಇಂಜಿನ ಸುತ್ತಮುತ್ತಲ ಪ್ರದೇಶ ನಮ್ಮ ಮೂಜಿ ಗ್ರಾಮದ ಕೋಟೆಕಾರು ಅದು Ullal ಸೋಮೇಶ್ವರ ಈ ಮೂಜಿ ಗ್ರಾಮನು ಸೇರ್ಸಾದೆ ಮುಲ್ತ ಸ್ಥಳೀಯರೇನು ಮುಲ್ತ ಆಸಕ್ತರೇನು ಪೂರ್ರೆಲ್ಲ ಸೇರ್ಸಾ ಒಂದು ಈ ದೇವಸ್ಥಾನನು ಆಧಾರವಾದ ದೀವೊಂದು ನೆನಪಿದಿಲ್ಲ. ಈ ದೇವಸ್ಥಾನದ ಪರಂಪರೆ ಇತಿಹಾಸ ಅತ್ತಡ ಈ ದೇವಸ್ಥಾನದ ಕಟ್ಟು ಕಟ್ಟಳೆ ಜನಂಡು ಇಂದೆನ್ ಪೂರ ಆಧಾರವಾದ ದೀವೊಂದು ಈ ಒಂಜಿ ಪೊರ್ಲುದ ಪ್ರದೇಶನು ಪ್ರದೇಶ ಆ ಪೊರ್ಲುದ ಪ್ರದೇಶನು ಅಭಿವೃದ್ಧಿ ಮಲ್ಪರೆ ಐಟ್ ಅಭಿವೃದ್ಧಿ ಇಂಚಿನ ಮಾತ ಬರ್ಪುನ ಪ್ರವಾಸೋದ್ಯಮ ಮುಖ್ಯವಾದ ಇತ್ತ ಟೆಂಪಲ್ ಟೂರಿಸಂ ಇಂಚಿನ ಕಾನ್ಸೆಪ್ಟ್ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಒತ್ತು ಕೊರೊಂದುಂಡು. ಅತ್ತಡ ಸ್ಟೇಟ್ ಗೌರ್ಮೆಂಟ್ ಎಲ್ಲ ಪ್ರವಾಸೋದ್ಯಮ ಇಂಚಿನ ಒತ್ತು ಕೊರೊಂದುಂಡು. ರಡ್ಡೆಲ್ನ ಅದೇನೆ ಒಂಜಿ ರಡ್ಡೆಲ್ನ ಮಿಕ್ಸ್ ಮಲ್ತೊಂದು ನಮ್ಮ ಈ ದೇವಸ್ಥಾನನು ಆಧಾರವಾದ ದೀವೊಂದು ಈ ದೇವಸ್ಥಾನ ಬೊಕ್ಕ ಐತ ಸುತ್ತಮುತ್ತಲ ಪ್ರದೇಶಡು ಅಭಿವೃದ್ಧಿ ಇಂದೆಟ್ ಆಧ್ಯಾತ್ಮ ಪ್ರವಾಸೋದ್ಯಮ ಅದಪ್ಪು ದೇವಸ್ಥಾನದ ಸುತ್ತಮುತ್ತ ಅಂಚನೆ ಬೀಚಡ್ ಕಡಲ ತಡಿಟ್ ಐಕ್ ಸಂಬಂಧಪಟ್ಟನ ಜಲಕ್ರೀಡೆಲಾದಪ್ಪು ಸಾಹಸ ಕ್ರೀಡೆಲಾದಪ್ಪು ಜನಕ್ಲೆಗೆ ಕರಕುಶಲ ವಸ್ತುಲೆಲಾದಪ್ಪು ಅಂಗಡಿಲಾದಪ್ಪು ಐತ ಬಗ್ಗೆ ಇಂಚಿನ ನಾನು ಕರೆಕ್ಟ್ ಎಕ್ಸ್ಪ್ಲೈನ್ ಮಲ್ಪ ಆ್ಯಕ್ಚುಲಿ ಉಂಡು ನೆಟ್ಟು ಪೂರ ಬುಕ್ ಉಂಡು ಬೊಕ್ಕ ತೂಕ.
ಸುರುಕಾದ ದೇವ ಮುಖ್ಯವಾದ ಬರ್ಪುನ ಒಂದಿಂಚಿನ ಪಂಡ ಈತ ವರ್ಷ ಇತಿಹಾಸ ಉಪ್ಪುನಂಚಿನ ಈ ಒಂಜಿ ಸೋಮನಾಥ ದೇವಸ್ಥಾನದ ಮುಲ್ಪುನ ಶಾಸನ ಆದುಪ್ಪು ಮುಲ್ತ ಇತಿಹಾಸ ಮಸ್ತ್ ಜನಕ್ಕೂ ಗೊತ್ತುಜ್ಜಿ ಅತ್ರ ಗೊತ್ತುಪ್ಪು ಅವು ಕತೆ ಅದು ಗೊತ್ತುಪ್ಪು. ಅಂಡ ಐನ್ ನಮ್ಮ ಮೊದಲನೇ ಹಂತ ಎಂಚಿನ ಪಂಡ ನಮ್ಮ ಸುರೂತ ಒಂಜಿ ಬರ್ಪುನಂಚಿನ ಪ್ರಾಜೆಕ್ಟ್ ಬರ್ಪುನಂಚಿನ ಮೊದಲ ಅಂಶ ಎಂಚಿನ ಪಂಡ ಈ ದೇವಸ್ಥಾನದ ಸುತ್ತಮುತ್ತ ಐತ ಈ ದೇವಸ್ಥಾನದ ಕತೆ ಸಾರುನಂಚಿನ ಪುರಾಣ ಅಥವಾ ಇತಿಹಾಸ ಸಾರುನಂಚಿನ ಕಲಾಕೃತಿಲಾದುಪ್ಪು, ಮ್ಯೂಸಿಯಂ ಆದುಪ್ಪು, ಗ್ಯಾಲರಿ ಆದುಪ್ಪು ಅಥವಾ ಹಬ್ಬಕ್ಕಾಗ ಬೊಕ್ಕ ಈ ದೇವಸ್ಥಾನಕ್ಕೂ ಉಪ್ಪುನ ಸಂಬಂಧ ಇಂಚಿನ ಐತ ಇತಿಹಾಸವನ್ನು ಸಾರುನ ಕತೆ ಐನ್ಪುರ ದೇವಸ್ಥಾನದ ಎದುರುಡು ಅಥವಾ ದೇವಸ್ಥಾನ ತಿರ್ತಡೆ ಎದುರುಡು ಪಾರ್ಕ್ ಲೆಕ್ಕ ಮಂತದೆ ಐತ ಕಲಾಕೃತಿ ವರ್ಣ ಚಿತ್ರಗಳಾದುಪ್ಪು, ಓಕೆ ಕಲಾಕೃತಿಗಳಾದುಪ್ಪು, ಕಾರಂಜಿಲಾದುಪ್ಪು ಪಂಡ ಒಂಜಿ ಆಧ್ಯಾತ್ಮಿಕವಾದ ಒಂಜಿ ಭಕ್ತಿ ಸಮ್ಮೇಳನವಾಯಿನಂಚಿನ ಒಂಜಿ ಜಾಗೆ ಆ ರೀತಿಯಲ್ಲಿ ಡೆವಲಪ್ ಮನ್ಪಂಚಿನ ಮೊದಲನೇ ಹಂತ ದೇವಸ್ಥಾನ.
ಮಾನಸ ವ್ಯವಸ್ಥಾಪಕ ನಿರ್ದೇಶಕ ಜಯೇಶ್ ಮಾತನಾಡಿ, ಇಂದಿನ ಜಿಲ್ಲಾಧಿಕಾರಿ ಕೇವಲ ಒಂದು ಕೆರೆಯ ಮೂಲಕ ಪಿಲಿಕುಲ ಅಭಿವೃದ್ಧಿಪಡಿಸಿದ್ದರಿಂದ ಪ್ರಸ್ತುತ ಎರಡು ಸಾವಿರ ಕೋಟಿ ಬೆಲೆ ಬಾಳುವ ಮುನ್ನೂರ ಐವತ್ತು ಎಕರೆ ಜಮೀನು ಪ್ರವಾಸೋದ್ಯಮ ತಾಣವಾಗಿ ಅಭಿವೃದ್ಧಿಗೆ ಕಾರಣವಾಗಿದೆ. ಇಲ್ಲಿಗೆ ಪ್ರತಿ ವರ್ಷ ಹತ್ತು ಲಕ್ಷ ಪ್ರವಾಸಿಗರು ಬರ್ತಾರೆ. ಸೋಮೇಶ್ವರದ ಸುತ್ತಲೂ ಹತ್ತು ಎಕರೆ ಜಮೀನಿದ್ದು ಅಭಿವೃದ್ಧಿಗೆ ಖಾಸಗಿಯವರಿಗೆ ನೀಡಿದ್ರೆ ಅವರ ಕೈಯಲ್ಲೇ ಇರ್ತದೆ. ಊರವರು ಸೇರಿದ್ರೆ ಲಾಭ ನಷ್ಟ ಸರಿದೂಗಿಸಿದ್ರೆ ದೇವಸ್ಥಾನದ ಜೊತೆ ಪರಿಸರದ ಅಭಿವೃದ್ಧಿ ಸಾಧ್ಯ, ಶಾಶ್ವತ ಆದಾಯ ಬರುವಂತೆ ಮಾಡಬಹುದಾಗಿದೆ. ಇನ್ನೂರಕ್ಕೂ ಅಧಿಕ ಜನರಿಗೆ ಕೆಲಸ ಸಿಗಲಿದೆ ಎಂದರು.
ಜಿಂದಾಂಡ ಕರ್ನಾಟಕದ ಪ್ರವಾಸೋದ್ಯಮ ಮೀಸಲಾದ ಅವು ಇಡೀ ಇಂಡಿಯಾದ ಅಂಚಿನ ಪ್ರಾಜೆಕ್ಟ್ ಇಜ್ಜಿ. ಒಂಜೇ ಕೊಡೆತ ತೀರ್ತು ಮಾತ ಉಂಡು ಉತ್ತುಮನೆ ನಮ್ಮ ಕಾಂತಾರ ಫಿಲಿಮ್ ಮಾತ ಶೂಟಿಂಗ್ ಆಂಡ ಉತ್ತುಮನೆ ಹಿಡಿದು ಬರ್ತದೆ. Artisan village plus medicinal plantations, ನೂರು ಎಕರೆ ಕಾಡು, ಸೊನ್ಪತ್ತೆರಡು ಎಕರೆ ಬೀಚ್ ಉಂದು ನಮ್ಮ ಝೂ ಉಂಡು, ಎಲ್ಪತ್ತೆರಡು ಎಕರೆ ಗೋಲ್ಫ್ ಉಂಡು, ಐಟ್ ವಾಟರ್ ಪಾರ್ಕ್ ಉಂಡು, ಲೇಕ್ ಗಾರ್ಡನ್ ಉಂಡು, ಬೋಟ್ ಇಂದಿನ ಮಾತ ಒಂಜಿ ಅಂಬರ್ಲದ ತೀರ್ತು ಕೊಣತದೆ. ಏತೋ ಒಂಜಿ ವರ್ಷಡು ಅಡೆ ಬರ್ಪುನ ವಿಸಿಟರ್ಸ್ ಪತ್ತು ಲಕ್ಷದ ಮಿತ್ತು ವಿಸಿಟರ್ಸ್ ಬರೋದು. ಆ ಒಂಜಿ ಪ್ರಾಜೆಕ್ಟ್ ಅಂಚ ಪರಿಹಾರ ಕಾರಣ ಅಪ್ಪಗ ಹಾಕ್ಲದ ಎತ್ತಿನ ಒಂಜಿ ಡಿಸಿಷನ್. ಸೇಮ್ ವೇ ಇದು ನಮ್ಮ ಸೋಮನಾಥೇಶ್ವರ ದೇವಸ್ಥಾನದ ಸುತ್ತಡು ಸಾಧಾರಣ ಒಂಜಿ ಪತ್ತು ಎಕರೆ ಮುಟ್ಟ ಜಾಗ ಉಂಟು. ಕಡಲದಡಿ ಪುರ ಪತ್ತು ಎಕರೆ ಮುಟ್ಟ ಜಾಗ ಉಂಟು. ಅವು ಏರೆಗಾಂಡಲ ಪ್ರೈವೇಟ್ ಪ್ರಾಪರ್ಟಿ ಕೊರ್ನ ಎಂಜಿನ ಆಪುಂಡು ಪಂಡ ಅವು ಅಕ್ಲವೇ ಒಂಜಿ ಪರ್ಸನಲ್ ಬಯಾಸ್ ಇಪ್ಪುಂಡು. ಪಂಡ ಪರ್ಸ್ ಈ ಪ್ರೈವೇಟ್ ಒಂಜಿ ಆರ್ಗನೈಸೇಷನ್ ಬತ್ತಲೆಕ್ಕನೆ ಈರೆಗೆ ಇಪ್ಪುನ ಒಂಜೇ ಒಂಜಿ ಮೋಟಿವೇಶನ್ ಪ್ರಾಫಿಟ್ ಮೇಕಿಂಗ್ ಒಂಜಿ ಇಂಟರ್ನೆಟ್ ಬೇತದಾಲ ಇಪ್ಪುಜಿ. ಬಟ್ ಆ ಬೇರೆ ನಮ್ಮ ಶೆಟ್ರ್ ಪಂಡಲಕ್ಕೇನೆ ಜನ ಸರ್ ಪಂಡಲಕ್ಕೇನೆ ದಾದ ಪಂಡ ಇಡೀ ಊರ್ದಾಕ್ಲು ಸೇರಿದು ಐನೊಂಜಿ ಡೆವಲಪ್ಮೆಂಟ್ ಐಟ್ ಒಂಜಿ ರೂಪಾಯಿ ಲಾಭ ತಿಕ್ಕಂಡಲ್ಲ ಅವ ಏರ್ ಮಾತ ಐಟ್ ಸೀರಿಯಸ್ಲಿ ಇನ್ವಾಲ್ವ್ ಆವೊಂದುಲ್ಲೇರು ಅಕ್ಲೆಗ್ ಆಯ್ತು ಒಂಜಿ ಶೇರ್ ಅಕ್ಲೇನ ಪ್ರಪೋರ್ಷನೇಟ್ಲಿ ಅಕ್ಲೆಗ್ ಶೇರ್ ಕೊರ್ಲಕ್ಕ ಒಂಜಿ ಬೆನಿಫಿಟ್. ಎರಡನೇದಾದ ಅಲ್ಪಡ್ದು ಬರ್ಪುನ ಒಂಜಿ ಬೆನಿಫಿಟ್ ಎಂಜಿನ ಲಾಭ ಬರ್ಪುಂಡು. ಆ ಲಾಭ ಸರ್ಟನ್ ಪರ್ಸೆಂಟೇಜ್ ನಮ್ಮ ದೇವಸ್ಥಾನದ ಬೆಳವಣಿಗೆ ದೇವಸ್ಥಾನದ ಬೆಳವಣಿಗೆಯಿಂದ ಮೀಸಲಾತಿ ಇಪ್ಪುಂಡು. ದೇವರ ಪ್ರವಾಸಿಗಳು ಜಾಸ್ತಿ ಧರ್ಮಸ್ಥಳ ಮಾತ್ರ ತುಂಡು ನಾನು ಇಲ್ಲಿ ಗೊತ್ತಾಗ್ಬಿಟ್ಟು ಏತೋ ಒಂಜಿ ಡೆವಲಪ್ಮೆಂಟ್ ಕುಕ್ಕೆ ಸುಬ್ರಹ್ಮಣ್ಯ ಪೋಂಡು ಏತೋ ಒಂಜಿ ಡೆವಲಪ್ಮೆಂಟ್ ಮಂತೊಂದುಲ್ಲೆರ್. ಆ ಒಂಜಿ ಮಟ್ಟದ ಡೆವಲಪ್ಮೆಂಟ್ ನಮ್ಮ ದಾಲ ಪಿದಾಯಿಡ್ದು ಗ್ರ್ಯಾಂಡ್ ದಾಲ ಕ್ರಿಯೇಟ್ ಮನ್ಪೊಡುದಿಜ್ಜಿ.
ಗೌರ್ಮೆಂಟ್ ಇತ್ತೆ ಗ್ರಾಂಟ್ ಕೊರ್ಪುಂಡು ಎಲ್ಲ ಕೊರ್ಪುಂಡು ಪಂಡ್ರಾಪುಜಿ ನಮ್ಮ. ಸೊ ನಮಗೆ ಒಂಜಿ ರೆಗ್ಯುಲರ್ ಇನ್ಕಮ್ ಮುಲ್ಪ ಬತ್ತಿ ಲೆಕ್ಕ ಇಂಚಿನ ಆಪುಂಡು ಆಟೋಮ್ಯಾಟಿಕ್ಲಿ ಅಲ್ಪ ಒಂಜಿ ಇನ್ಕಮ್ ಜನರೇಟ್ ಆಪುಂಡು. ಅವತ್ತಂದೆ ಮಿನಿಮಮ್ ಒಂಜಿ ನೂದೇಡ್ದು ಇರ್ನೂರು ಜನಕ್ಕೆ ಮುಟ್ಟ ಮುಲ್ಪ ಸ್ಥಳೀಯ ದಾಖಲೆಗೆ ಒಂಜಿ ಎಡ್ಡೆ ಬೇಲೆ ದಿಕ್ಕು.
ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ರವೀಂದ್ರನಾಥ್ ರೈ ಮಾತನಾಡಿ, ನೀಲನಕ್ಷೆಯು ಅಭಿವೃದ್ಧಿಗೆ ಪೂರಕವಾಗಿ ರೂಪಿಸಲಾಗಿದೆ. ಇದು ನಮ್ಮದೇ ಯೋಜನೆ. ಪುರಾತನ ದೇವಸ್ಥಾನ ಪ್ರವಾಸೋದ್ಯಮದ ಮೂಲಕ ಅಭಿವೃದ್ಧಿಪಡಿಸಬೇಕಾಗಿದೆ. ಇದಕ್ಕೆ ಊರವರ ಸಹಕಾರ ಅಗತ್ಯ ಎಂದರು.
ನಿಶಾಂತ್ ಶೆಟ್ಟಿ ಕರೆಕ್ಟ್ ಆದ ಎಕ್ಸ್ಪ್ಲೈನ್ ಮಾಡ್ತಾರೆ. ಫಸ್ಟ್ ನಮ್ಮ ಮೇನ್ ಆಬ್ಜೆಕ್ಟ್ ನಮ್ಮ ಆ, ಈ ಟೆಂಪಲ್ದ ಇತಿಹಾಸ ಇತಿಹಾಸದ ಬಗ್ಗೆ ಹೈಲೈಟ್ಸ್ ಮಲ್ಪುನ ಅವು ಭಾರಿ ಇಂಪಾರ್ಟೆಂಟ್. ಬಟ್ ಈ ನೆತ್ತೊಟ್ಟಿಗೆ ಟೂರಿಸಮ್, ಸೊ ಈ ಕ್ಷೇತ್ರಗ್ಲ ಎಡ್ಡೆ ಆಪುಂಡು, ಟೂರಿಸಮ್ ನೆಕ್ಲ ಎಡ್ಡೆ ಆಪುಂಡು. ಸೊ ಸೋಮೇಶ್ವರ ಇನಿ ಮುಟ್ಟ ಆತು ಇಂಪ್ರೂವ್ ಆತಜಿ ಬೇರೆ ಲೆಕ್ಕನೆ. ನನ್ನ ಐಕ್ ಪಾಡ್ನ ನಂಗೆ ಬಾರಿ ಆತು. ನಂಗೆ ನಮ್ಮ ಊರ್ದಕ್ಲು ಪೂರ ಸೇರ್ದೆ ಶೇರ್ ಹೋಲ್ಡರ್ ಲೆಕ್ಕ ಪೂರ ಪಬ್ಲಿಕ್ ಸೇರ್ದು ನಮ್ಮನೆ ನಮ್ಮನೆ ಪ್ರಾಜೆಕ್ಟ್ ಅವು ಕಂಪನಿದ.
ಸೋಮೇಶ್ವರ ಪುರಸಭಾ ಸದಸ್ಯ ದೀಪಕ್ ಪಿಲಾರ್ ಮಾತನಾಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಶೇಕಡ ನಲವತ್ತರಷ್ಟು ಸಬ್ಸಿಡಿ ನೀಡುತ್ತಿದೆ. ಹಿಂದಿನವರು ಹತ್ತು ವರ್ಷ ಬೀಚ್ ನಿರ್ವಹಣೆ ವಹಿಸಿದ್ರೂ ದೇವಸ್ಥಾನವಾಗಲಿ ಸ್ಥಳೀಯರಾಗಲಿ ಯಾವುದೇ ಕೊಡುಗೆ ನೀಡಿಲ್ಲ. ಈ ನಿಟ್ಟಿನಲ್ಲಿ ಸ್ಥಳೀಯರ ಸಹಕಾರದಿಂದ ಹೊಸ ಯೋಜನೆ ರೂಪಿಸಬೇಕಾಗಿದೆ ಎಂದು ತಿಳಿಸಿದರು.
ನೆಕ್ಸ್ಟ್ ಗಿತ್ತ ಬುಧವಾರ ದಾನಿ ಪಿರೊಂಜಿ ಎಂಕುಲು ಶಿಲಾನ್ಯಾಸ ಮಲ್ತೊಂದುಲ್ಲ ನಮ್ಮ ಕೆರೆತ ಅಬ್ಬಕ್ಕ ರಾಣಿಕೆರೆ.
ಹಬ್ಬಕ್ಕೆ.
ಐಕೊಂದು ಇರುವತ್ತೈದು ಲಕ್ಷ ಸರ್ಕಾರದ ದೀತೆರ್. ಅವು ಐನಾತ್ ಬೇಗ ಒಂದು ಎರಡು ತಿಂಗಳದಲ್ಲ ಫಿನಿಶ್ ಆಪುಂಡು ಬೇಲೆ. ಐತೊಟ್ಟಿಗೆ ಬೇತೆ ಬೇತೆ ಫಂಡ್ಲ ಬರೊಂದುಂಡು ನಮ್ಮೊಟ್ಟಿಗೆ. ನಮ್ಮ ಈ ಒಂಜಿ ಫೌಂಡೇಶನ್ ನಮ್ಮ ಗಟ್ಟಿ ಮಲ್ತಂದಾಂಡ ನಮ್ಕೊಂಜಿ ಬೇತೆ ಕಂಪನಿದಕುಲ ಒಂಜಿ ಫಾರ್ಟಿ ಫೈವ್ ಪರ್ಸೆಂಟ್ ತಿಕ್ಕಿರಂದಾಂಡ ಹಂಡ್ರೆಡ್ ಪರ್ಸೆಂಟ್ ನಂಗೆ ನಮ್ಮ ಒಂಜಿ ಟೀಮ್ ಉಪ್ಪುಂಡು. Fifty five percent, forty five percent ಪಿದೈದ company, hundred percent ನಮ್ಮ ಟೀಮು ಫೌಂಡೇಶನ್ ಗಟ್ಟಿ ಆನಂದಾಂಡ ಸರ್ಕಾರ ನೇಕ್ ಕರ್ನಾಟಕ ಸರ್ಕಾರ ಇಜ್ಜಿಜ್ಜಿ ಪಂಡಲ ಟ್ವೆಂಟಿ ಕ್ರೋರ್ಸ್ ಕೊರ್ಪುಂಡು. ಐಟ ನಂಗೆ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ಕಟ್ಟರೆ ತಿಕ್ಕೊಂಡು, ಫಾರ್ಟಿ ಪರ್ಸೆಂಟ್ ಸಬ್ಸಿಡಿ ನಮ್ಮ ಫೌಂಡೇಶನ್ ನಮ್ಮ ನೇತಾಡಿಟ್ಟು. ಅಂಚದ ಪುನಗ ನಮ್ಮ ಪೂರೆಲ್ಲ ಇಂಟ್ರೆಸ್ಟ್ ತನಗ ನಮ್ಮ ಊರ್ದಕ್ಲೆಗ್ ಬೋರ್ಡ್ ಬೋರ್ಡ್ ನಮ್ಮ ಪೂರೆಲ್ಲ ಒಗ್ಗಟ್ಟಾಕ.
ಈ ಸಂದರ್ಭ ನಿಶಾಂತ್ ಶೆಟ್ಟಿ, ಇಕೋ ಟೂರಿಸಂ ಸಂಯೋಜಕ ಉಪಸ್ಥಿತರಿದ್ದರು.